ಅದನ್ನು ವಾಣಿಜ್ಯ ಮಂಡಳಿ ಬೈಲಾ ವಿಚಾರ ಚರ್ಚೆ ಆಯಿತು, ಮೀಟಿಂಗ್ ಜೊತೆ ಚರ್ಚೆ ಆಯಿತು, ಏಕಾಏಕಿ ಗಲಾಟೆ ಆಯಿತು ಅಂತ ಒನ್ ಸೈಡೆಡ್. ಯಾರೋ ಉತ್ತರ ಕೊಡು ಬೈಲಾ ಕಮಿಟಿ, ಬೈಲಾ ಆದ ನಮ್ಮದೇ ಆದ ನಿಯಮಗಳಿದೆ, ನಮ್ಮದೇ ಆದ ತತ್ವಗಳಿದೆ, ನಮ್ಮದೇ ಆದ ಕಮಿಟಿ ಇದೆ. ನಮ್ಮದೇ ಆದ ಕಮಿಟಿ ಫಾರ್ಮೇಷನ್ ಆದಮೇಲೆ ಆ ಡಿಸಿಷನ್ನ ಕಾರ್ಯಕಾರಿ ಸಮಿತಿಯಲ್ಲಿ ತಂದು ಚರ್ಚೆ ಮಾಡಿ ಅದು ಇಂಪ್ಲಿಮೆಂಟ್ ಆದಮೇಲೆ ಜನರಲ್ ಬಾಡಿ ಕರೆದು ಮಾತಾಡೋ ವಿಚಾರ. ಸಣ್ಣ ಇನಿಷಿಯಲ್ ಮಗು ಸ್ಟೇಜ್ ಇದೆ ಅದು, ಇಷ್ಟೇನು ಜಸ್ಟ್ ಮಗು ಸ್ಟೇಜ್ ಅದು, ಏನು ಡಿಸ್ಕಷನ್ ಇಲ್ಲ. ಆಮೇಲೆ ಅಲ್ಲಿ ಯಾವುದೇ ಕೊಡೋದು ಯಾವುದೇ ಥರ ಡಿಸ್ಕಸ್ ನಾವು ಮಾಡೇ ಇಲ್ಲ. ಒಂದು ಬರ್ಡ್ ಮಾತಾಡಿದರೆ ನಾನು ಫುಟೇಜ್ ಎಲ್ಲ ಬರ್ತಾ ಇದೆ, ಏನು ತೊಂದರೆ ಇಲ್ಲ. ಯಾಕಂದರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ಬೇಕಾ. ಏಕಾಏಕಿ ರಥಾವರ ಚಂದ್ರ ಮೇಲೆ ಅವತ್ತು ನಾನೇನೋ ಅವತ್ತು ಪಾಠ ಇಲ್ಲ ಅಂದಲ್ಲ, ರಥಾವರ ಮಂಜು ಸಾರಿ ಸರ್, ಅದು ಯಾವ ಥರ ಇದೆ ಅಂದರೆ ಯಾವ ಸಿನಿಮ್ಯಾಟಿಕಲ್ಲೂ ಮಾಡೋಕ್ಕಾಗ್ತಿರಲಿಲ್ಲ ಸರ್.
ಮಂಜು ತಾವರ ಮಂಜು
ಸಿನಿಮಾಗಳು ನೋಡೋಕ್ಕಾಗಲ್ಲ, ನಾನು ಸಿನಿಮಾದಲ್ಲೂ ಮಾಡೋಕ್ಕಾಗಲ್ಲ, ಪ್ರಾಕ್ಟಿಕಲ್ ನೋಡ್ಬಿಡ್ತಾರೆ ಕಣ್ಣಾರೆ. ಏನು ಈ ಕಡೆ ಒಂದು ಸ್ಪೂನು ಇದು ತೊಗೊಂಡು ಇದೆತ್ತದು, ಇಡೀ ಪೋರ್ ಕೊಡೆತ್ಕೊಂಡದು, ಆ ಮರ ತೊಗೊಂಡು ಹೊಡೆದು ಯಾಕೆ ನಡೀತು, ಏನಾಯಿತು ನಮ್ಗೆ ಗೊತ್ತಿಲ್ಲ. ಸಣ್ಣ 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 ವಿಚಾರ, ಇನ್ನೇನಿಲ್ಲ. ಅವ್ರು ಮಾತಾಡಿ ಯಾಕೆ ಊಟ ಮಾಡಿ ಅಂತ ಹೇಳಿದ್ರು ಅಷ್ಟೇ. ನಾನು ಕೇಳ್ತು, ರಥಾವರ ಮುಂಚೆ ಆರಾಮ ಊಟ ಮಾಡಿ ಮಲ್ಕೊಡಿ ಅಂದ್ರು ಅಷ್ಟೇ. ನೀನು ಯಾರು ಹೇಳೋಕ್ಕೆ ಅಂತ ಅಲ್ಲಿ ಮಾತು ಮಾತು ಸ್ಟಾರ್ಟ್ ಆಯಿತು. ಅದು ನಾವು ಫುಟೇಜ್ ಕೇಳಿದಾಗ ಅವ್ರು ಕೇಳಿದೆ, ಫುಟೇಜ್ ಕೊಡ್ಬೇಕಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಯಾಕೆ ಅವತ್ತು ಕೊಟ್ಟಾಗ ಅದು ಗಣೇಶನ ಮೇಲೆ ಔಟ್ ಆಯಿತು. ಗಣೇಶ ಬಿಡ್ಸಕ್ಕೆ ಹೋಗಿದ್ದು, ಗಣೇಶ ಯಾವುದಾದ್ರು ಭಾಗಿಯಾಗಿಲ್ಲ, ಚರ್ಚೆ ಆಗಿಲ್ಲ. ವಿತಿನ್ 2 ಮಿನಿಟ್ಸ್ ನಾವು ನಿದ್ದೆ ಮಾಡೋಕೆ ಹೊಂಟ್ಬಿಟ್ಟಿದ್ವಿ ಕೆಳಗಡೆ. ಆ ಟೈಮಲ್ಲಿ ಏಕಾಏಕಿ ನುಗ್ಗಿಬಿಟ್ಟು ಅವನ ಮೇಲೆ ತಲೆ ಮಾಡಿದು ಏನು ರಥಾವರ ಚಂದ್ರ ಏಟ್ ನೋಡಿ 1 ಸೆಕೆಂಡ್ 1 ಇಂಚ್ ಹೋಗಿದ್ರೆ ಅದು ಏನು ಆ ಥರ ಸರ್.
ಲೇಟ್ ತಗೊಂಡು
ಯಾರೇ ಪ್ರೊಫೆಷನಲ್ ಇವರು ಮಾಡಲ್ಲ ಅದು ಸರ್. ಅಂಥವ್ರಿಗೆ ನಾವು ಇಂಥ ಒಂದು ಶಕ್ತಿ ಇರುವಂಥ ರಾಜ್ಯದಲ್ಲಿ, ಇಂಥ ಒಂದು ಶಕ್ತಿ ವಾಣಿಜ್ಯ ಮಂಡಳಿಯಲ್ಲಿ ನಾವೆಂದೂ ನೋಡಿಲ್ಲ, ಕಂಡಿಲ್ಲ, ಕೇಳಿಲ್ಲ. ಆಮೇಲೆ ನಮಗೂ ಎಕ್ಸ್ಪೆಕ್ಟೇಷನು ಮಾಡಿಲ್ಲ. ನಾವೆಲ್ಲೋ ಒಂದು ಪ್ರವಾಸ ಹೋಗಿದ್ದೆ ದೊಡ್ಡ ತಪ್ಪಾಯಿತು ಅನ್ನೋ ಸಾಬಿಡ್ತು. ಏನೋ ಪ್ರವಾಸಕ್ಕೆ ಮೋಜು ಮಸ್ತಿ ಮಾಡೋಕ್ಕೆ ಹೋಗಿಲ್ಲ ಸರ್. ಇದೇನೋ ಭಾಳ ವರ್ಷಗಳಿಂದ ಕೇಳ್ತಾ ಇದ್ರು. ನೆಕ್ಸ್ಟ್ ಸೆಕ್ಟರ್ ಕೌನ್ಸಿಲ್ ಕೊಡೋ ಅದು ಪ್ಲ್ಯಾನ್ ಇದೆ, ನೆಕ್ಸ್ಟ್ ಮಂತ್ ಕರ್ಕೊಂಡಿದ್ದೆ. ಚೂರು ನೀರು ಕೊಡು. ಒಂದೇ ಒಂದು ಕಾರಣ ಗಣೇಶ್ ಬಿಡ್ಸಕ್ಕೆ ಹೋಗಿದ್ದಕ್ಕೆ ಇವತ್ತು ನೋಡೋರು ಅಲ್ಲೇ ಯಾವ ಥರ ಆಗಿದೆ, ಅವ್ರು ಬಂದು ಏನು ಮಾತಾಡಿದ್ದಾರೆ. ನಮಗೂ ಅವ್ರಿಗೂ ಪರ್ಸ್ನಲ್ ಆಗ್ತಿರಲಿಲ್ಲ, ಮುಂಚೆ ಗಲಾಟೆ ಆಗ್ತಿತ್ತು. ಯಾರೇ ಎಷ್ಟೇ ಗಲಾಟೆ ಮಾಡಿದ್ರು ವಾಣಿಜ್ಯ ಮಂಡಳಿ ಮ್ಯಾನ್ ಹ್ಯಾಂಡ್ಲಿಂಗ್ ನಡೆದಿಲ್ಲ ಇತಿಹಾಸದಲ್ಲೇ, ಮ್ಯಾನ್ ಹ್ಯಾಂಡ್ಲಿಂಗ್ ಕೆಲಸ ಆಗಿಲ್ಲ. ಯಾಕೆ ಸಮಯ ಮಾತಾಡ್ದಾಗ ಸೈಲೆಂಟ್ ಆಗಿ ನಾವೆಲ್ಲ ಎಲ್ಲ ಇದ್ವಲ್ಲ, ನಾವು ಪ್ರತಿಯೊಬ್ಬರು ಚೆನ್ನಾಗಿ ಮಾತಾಡಿದ್ರು, ಎಲ್ಲ ಚೆನ್ನಾಗಿತ್ತು. ಬಾಮಾ ಹರೀಶ್ ಇದ್ರು, ಬಾಮಾ ಗಿರೀಶ್ ಇದ್ರು, ಸಾರಾ ಗೋವಿಂದರು ಇದ್ರು, ಎಲ್ಲ ಪದಾಧಿಕಾರಿಗಳು 52 ಜನ ನಮ್ಮದು ಎಕ್ಸಿಕ್ಯೂಟಿವ್ ಕಮಿಟಿ ಬಂದಿದ್ರು. ನಾ 52 ಜನಕ್ಕೆ ಕೇಳಿ ಅವತ್ತು ಏನಾಯಿತು ಇನ್ಸಿಡೆಂಟು, ಯಾವ ಥರ ಮಾಡಿದೆ, ಹೆಂಗೆ ಮಾಡಿದೆ ಕೇಳಿ. ಆಫ್ಟರ್ the incident ಏನು ಸರ್ ಅದು ರಕ್ತ ಕೋಡಿ ಹರಿದೋಗ್ತಾ ಇದೆ ಸರ್ ಕೆಳಗಡೆಯಲ್ಲಿ. ಇಮ್ಯಾಜಿನ್ ಮಾಡಿ, ಯಾರು ನಮ್ಮನೆ ಮಕ್ಕಳು ತಾನೆ, ಅವರು ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ಇದ್ದಾರೆ ತಾನೆ, ಹೆಂಡತಿ ಮಕ್ಕಳು ಇದ್ದಾರೆ ತಾನೆ, ಕಾಮನ್ ಸೆನ್ಸ್ ಬೇಡವಾ?
ಒಂದು ಕಾಮನ್ ಸೆನ್ಸ್ ಬೇಡ ಸರ್ ಅಲ್ಲಿಗೆ. ಇಲ್ಲಿ ಯಾರ್ಯಾರಿಗೂ ಭಯ ಪಡ್ಕೊಂಡು ಜೀವನ ಮಾಡೋಕೆ ನಮ್ಗೆ ಅವಶ್ಯಕತೆ ಇಲ್ಲ. ಸುಳ್ಳು ಹೇಳಿ ಬದುಕೋ ಜೀವನನೇ ಬೇಡ. ಎಟ್ the cost of ರಾಜೀನಾಮೆ, ಇದು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಇರ್ಬೋದು, ಏನೇ ಆಗಿರ್ಬೋದು, ಯಾರಿಗೇ ಆಗಲಿ ಎಲ್ಲೇ ಆಗಲಿ ಯಾವುದೇ ಥರ ಈ ಥರ ಮಾತಾಡೋದು ಮಾಡೋದು ತಪ್ಪಿದೋ, ಇದು ತಾವು ಕೂಡ ಖಂಡಿಸಿ ಅಂತ ತಮ್ಮ ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್. ಇಂಥವ್ರು ಬೆಳಿಬಾರ್ದು, ಇರಬಾರ್ದು. ಅದರಿಂದ ನಾವು ಅವನಿಗೆ ವೈಭವೀಕರಣ ಮಾಡೋಂಥ ನಾವು ಕೆಲಸ ಮಾಡೋಕ್ಕೆ ಹೋಗಲ್ಲ ಅವರಿಗೆ. ಬಟ್ ಯಾರೇ ಮಾಡಿದ್ರು ಇದರಲ್ಲಿ ಯಾವುದು ವಾಸ್ತವಿಕತೆ ಇಲ್ಲ ಸರ್. ಆಟೋಮೆಟಿಕಲಿ ಅವ್ರು ಅಟ್ಯಾಕ್ ಮಾಡಿದ್ದು ರಥಾವರ ಚಂದ್ರ ಅವ್ರು ನಾನು ಬಿಡ್ಸೋಕೆ ಅಂತ ನನಗೂ ಕೂಡ ಸ್ವಲ್ಪ ರಕ್ತ ಹೋಯ್ತು.
ರಥಾವರ ಮಂಜು ಮಂಜು
ಮಂಜು ಚಂದ್ರು ಇರಲಿ ಬಿಡಿ, ಚೇಂಜ್ ಮಾಡ್ಕೊಂತ ಬಿಡಿ ಸರ್. ಹಾಂ, ರಥಾವರ ಮಂಜು ಅಂತ ಎಲ್ಲ ಕಡೆ ಹಾಂ ರಥಾವರ ಮಂಜು, ಸಾರಿ, ಹಾಂ ಸಾರಿ ಸರ್, ಅದು ನನಗೂ ಚಂದ್ರು ಚಂದ್ರು ಬ್ಯಾಲ್ ಬಂದ್ಬಿಟ್ಟಿದೆ ಮೊನ್ನೆಯಿಂದ
ಕರೆಕ್ಟಾಗಿ ಹೇಳಿ, ಹಂಗೆ ಸರ್ ರಾಂಗ್ ಹೇಳಿದ್ರೆ ಬೇರೆ ಬೇರೆ ಹೆಸರುಗಳಿಗೆ ಕರೆಕ್ಟ್.
ಸರ್, ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಅವ್ರ ಮೇಲೆ?
ಸರ್. ಈಗ ಏನಾಯಿತು ಗೋವಾದಲ್ಲಿ ಅವ್ರು ಆಯಿತು ಕಂಪ್ಲೇಂಟ್ ಕೊಡಬೇಕು ಅಂತ ಹೊರಟಿದ್ರು ಸರ್. ಕೊನೆ ಪಾಪ ಗಣೇಶ ಭಾಳ ಬ್ರಾಡ್ ಮೈಂಡಿಂದ ನೋಡಿ, ಸುದ್ದಿ ಸಿಕ್ಕಾಪಟ್ಟೆ ಬಿತ್ತರಿಕೆ ಆಗೋದು ಬೇಡ, ನಾವು ಬೆಂಗಳೂರು ನೋಡ್ಕೊಂಡು ಮಾತುಕತೆ ಆಡ್ಕೊಳೋಣ ಅಂತ ಒಳ್ಳೆ ಬ್ರಾಡ್ ಮೈಂಡಿಂದ ಸರ್. ಅವರು ಅವರಿಬ್ಬರು ಹೋದ್ರು. ಅವತ್ತು ನೈಟಲ್ಲಿ ಅವತ್ತೇನೋ ಆಗಿದೆ ಹಗರಣ ಹೆಚ್ಚು ಕಡಿಮೆ ಆಗ್ಬಿಡೋದು. ನಾನು I took a bold decision that night. ರಾತ್ರಿ ರಾತ್ರಿ ಊರಿಗೆ ಕಳಿಸಿದೆ ಸರ್. ಅವ್ರು ರಥ ಅವರು ಹುಡುಗರು ಬಂದಿದ್ರು ಅಲ್ಲಿ ಗೋವಾದಲ್ಲಿ. ಅವ್ರು ಏನೋ ಅವರು ಬೇರೆ ಕೆಲಸಕ್ಕೆ ಬಂದು ಒಂದು 20-30 ಜನ ಹುಡುಗರು ಇದ್ರು. ರಾತ್ರಿ ಏನೋ ಇನ್ಸಿಡೆಂಟ್ ಆಗ್ಬಾರ್ದು ಉದ್ದೇಶದಿಂದ. ಅವನಿಗೂ ಹೆಂಡತಿ ಮಕ್ಕಳಿದ್ದಾರೆ ಸರ್, ಸತೀಶ್ಗೂ ಹೆಂಡತಿ ಮಕ್ಕಳಿದ್ದಾರೆ. ಆ ಉದ್ದೇಶ ರಾತ್ರಿ ನಾನು ಪ್ಯಾಕ್ ಮಾಡಿಸಿ 3 ಗಂಟೆಗೆ ಎಲ್ಲೂ ಟ್ಯಾಕ್ಸಿ ಸಿಗಲ್ಲ. ಬಹುಶಃ ನಿಖಿಲ್ ಅಂತ ನಮ್ಮ ಹುಡುಗ ಸ್ಟಾಫ್ ಇದ್ದಿದ್ದಕ್ಕೆ ಅವತ್ತು ಬೈಕಲ್ಲಿ ನನ್ನ ಹತ್ರ ಗನ್ನಿದೆ ತೆಗಿಲ್ಲ ಅಂತ ನನಗೆ ಅಂತಾನೆ. ಕೇಳಿ ತೋರ್ಸ್ಲಾ ಗನ್ನು, ಬೈಕ್ ಬಂದು ನನ್ನ ದಡ್ಡನ ಅವನ ತೆಗಿಲ್ಲ ಗನ್ನು ಅಂತಾನೆ. ರಾತ್ರಿ ಇದೆಲ್ಲ ಆದ್ಮೇಲೂ ಕೂಡ ಸತೀಶ್
ಬಟ್ಟೆ ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಅದರಲ್ಲ
ಸರ್, ಅಲ್ಲ, ಅಷ್ಟೆಲ್ಲ ಮಾಡಿ ಸರ್ ನೀವು ಕಂಪ್ಲೇಂಟ್ ಕೊಡಲಿಲ್ಲ ಅಂದ್ರೆ
ಒಂದು ನಿಮಿಷ ಸರ್.
ಅಲ್ಲ ಸರ್, ಹೊಡೆಸ್ಕೊಂಡು ಹೆಂಗೆ?
ಸರ್ ಅದು ಅದೇ ದೊಡ್ಡ ತಪ್ಪಾಗಿದೆ, ಪ್ರಮಾದ ಆಗಿದೆ ಸರ್. ಅದಕ್ಕೆ ನಮಗೆ ಈಗ ವಿಷಾದ ಆಗ್ತಾಗಿದೆ ಸರ್. ನಾವೆಲ್ಲೋ ಒಂದು ಮೂಲೆಯಲ್ಲಿ ವಾಣಿಜ್ಯ ಮಂಡಳಿದ ಗೌರವ ಘನತೆ ಹೋಗೋದಂತ ನಾನು ಭಯಪಟ್ಟೆ. ನಮ್ಮ ಅಧಿಕಾರ ಹೋದ್ರೆ 80 ಇತಿಹಾಸದಲ್ಲಿ
ಈಗ ಆಲ್ರೆಡಿ ಹೋಗ್ತಾ ಇದೆಯಲ್ಲ ಸರ್,
ಸರ್, ಈಗ ಮೊದಲು
ಹೋಯ್ದು ಸರ್, ಹೋಗಿದೆ ಸರ್.
ಹೋಗ್ತಾ ಇದೆಯಲ್ಲ.
ಸತ್ಯ ಹೇಳ್ತಾ ಇದ್ದೀನಲ್ಲ ಸರ್, ಸತ್ಯ ಹೇಳ್ತಾ ಇದ್ದೀನಲ್ಲ
ಮೊದಲು ಮುಚ್ಚಿಡುವಂತ ಪ್ರಯತ್ನಗಳು ಎಲ್ಲ ಆಯ್ತು. ಈ ಘಟನೆನ ಯಾಕಾಯ್ತು? ಇಂಥ ದೊಡ್ಡ ಗಲಾಟೆ ಆದ್ರೆ ಯಾಕೆ ಮುಚ್ಚಿಡುವಂತ ಪ್ರಯತ್ನ ಆಯ್ತು?
ಸರ್. ಗಲಾಟೆ ಹೋಯ್ತು ಸರ್. ಗಣೇಶ್ ಅವರೇ ಕೇಳ್ಕೊಂಡ್ರು ಸರ್, ಬೇಡ ನನ್ನ ಮೆಸೇಜ್ ಅಲ್ಲ ಸರ್ ಹೇಳಿ ನಾನು ಒಪ್ಕೊಂತ ಇದ್ದೀನಲ್ಲ ಸರ್.
ಅಲ್ಲ ಸರ್, ಇದರಿಂದ ಏನ್ ಮೆಸೇಜ್ ಕೊಡ್ತೀರಾ?
ಈಗ ಮಾಡ್ತಾ ಇದೀವಲ್ಲ, ಅವ್ರು ಬೇಡ ಅಂತ ಹೇಳಿದಾಗ ಬೇಡ ಸುದ್ದಿ ಆಗೋದು ಬೇಡ, ಅವನಿಗೂ ಬೇಡ ಅಂತ ಇದ್ವಿ ನಾವು. ನಮ್ಗೆ ಏನು ಏಟು, ಯಾರಿಗೆ ಏಟು ಬಿದ್ದೆ, ಏನಾಗಿದೆ ಅವ್ರು ಗೊತ್ತು ನೋಡಿಲ್ಲ ಸರ್. ಎಲ್ಲ ಅವ್ರು ರಾತ್ರಿನೇ ಇಲ್ಲ.
ಈಗ ಗನ್ ಇದೆ ಅಂತ ಹೇಳ್ತಾರೆ ಅಂದ್ರೆ ಅದರ ಪರಿಣಾಮ ಹೆಂಗೆ ಅಂತ?
ಬಂದಿದೆ ಅಂತ ಸುಮ್ಮನೆ ಸರ್.
ನನಗೆ ಹೇಳ್ದ, ನನ್ನ ಮುಂದೆನೇ ಹೇಳ್ದ ಕೇಳಿ.
ಮತ್ತೆ ಹೆಂಗ್ ಬಿಡ್ತೀರಾ ಸರ್ ಸುಮ್ಮನೆ?
ಹಾಂ ಸರ್, ಹೇಳೋಕ್ಕಾಗಲ್ಲಪ್ಪ ನಮಗೆ.
ಮತ್ತೆ ಹೆಂಗ್ ಬಿಡ್ತೀರಾ ಹಂಗೆ ಗನ್ ಶೂಟೇ ಮಾಡ್ಬಿಟ್ರೆ ನೆಕ್ಸ್ಟ್? ಸರ್ ಹೇಳ್ತಾ ಇರೋದು, ಮತ್ತೆ ಕಂಪ್ಲೇಂಟ್ ಕೊಡಲಿಲ್ಲ.
ಅದಕ್ಕೆ ನೋಡಿ ಸರ್, ಈಗ ಅದು ಸರ್ ಮುಂದಿನ ಸ್ಟೆಪ್ ಏನು ಮಾಡಬೇಕು ಈಗಾಗಲೇ ನಾವು ತಯಾರಿ ಮಾಡ್ಕೊಂಡಿದ್ವಿ ಸರ್.
ಅಲ್ಲ ಸುರೇಶ್, ಒಂದ್ ನಿಮಿಷ
ಸರ್ ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅನ್ನೋದು ಸರ್ ವೆರಿ ಹ್ಯೂಮನ್, ಅವು ತಗೋಬೇಕಾಗಿತ್ತು ಸರ್. ನಾವು ಈ ಜೀವನದಲ್ಲಿ ನೋಡಿಲ್ಲ ಸರ್, ಇದು ಈ ಥರ ನೋಡಿಲ್ಲ ನಾವು ಅಂಥ ವಾತಾವರಣದಲ್ಲಿ ಬೆಳೆದಿಲ್ಲ.
ಸರ್. ಈಗ
ನಾವು ಕಂಪ್ಲೇಂಟ್ ಕೊಡೋದು ಏನು ಮಾಡೋದು ಅನ್ನೋ ದಿಗ್ಭ್ರಮೆಗೊಂಡು ಮನಸ್ಸು ನನಗೆ ಅವತ್ತು ಇದಾಯಿತು, ಚಂಚಲ ಆಯಿತು, ಭಯ ಆಯಿತು
ಸರ್ ಒಂದ್ ಪ್ರಶ್ನೆ. ಇವತ್ತಿನ ಚಿತ್ರರಂಗ ಇರೋ ಸ್ಥಿತಿನಲ್ಲಿ ಮೊನ್ನೆ ಬಂದ್ ಮಾಡ್ತೀವಿ ಅಂತೆಲ್ಲ ಇರೋ ಸ್ಥಿತಿನಲ್ಲಿ ಪಾರ್ಟಿಗೆ ಮತ್ತೆ
ಸರ್, ನಮ್ಮ ಪಾರ್ಟಿಗೆ ಅಂತ ಹೋಗಿಲ್ಲ ಸರ್.
ಟ್ರಿಪ್ ಹೋಗೋ ಅವಶ್ಯಕತೆ
ಸರ್, ಒಂದು ನಿಮಿಷ. ಒಂದು ತಿಂಗಳು ಮುಂಚೆ ಇದೆಲ್ಲ ಆಗೋದ್ರ ಮುಂಚೆ ಅದು ಬುಕ್ ಆಗಿತ್ತು ಟಿಕೆಟ್ ಸರ್. ನಾವು ಸರ್ ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ, ಕ್ಯಾನ್ಸಲೇಷನ್ ಆಗಲ್ಲ ಸರ್.
ಪರವಾಗಿಲ್ಲ ಸರ್, ಪೋಸ್ಟ್ಪೋನ್ ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ವಾ?
ಈಗಿನ ಕಾಲದಲ್ಲಿ ಗ್ರೂಪ್ ಮಾಡಿದಾಗ ಕ್ಯಾನ್ಸಲ್ ಆಗಲ್ಲ. ಹೋಗಿದ್ವಿ ಸರ್.
ಯಾಕೆಂದ್ರೆ ಈಗ ಎಲ್ಲ ಕಡೆ ಏನ್ ಸುದ್ದಿ ಹೋಗ್ತಾ ಇದೆ ಅಂದ್ರೆ ಚಿತ್ರರಂಗ ಕಷ್ಟದಲ್ಲಿರ್ತಾರೆ, ವಾಣಿಜ್ಯ ಮಂಡಳಿ ಟ್ರಿಪ್ ಮಾಡಕ್ ಹೋಗಿದ್ದಾರೆ.
ಸರ್, ಈಗ ಅದು ಸುದ್ದಿ ಬಿಡಿ ಸರ್. ಆಗಿದ್ದು ಇನ್ಸಿಡೆಂಟ್ ಮಾತಾಡೋಣ ಸರ್. ಈಗ ಒಬ್ಬ ಮನುಷ್ಯನಿಗೆ ಮಾರಣಾಂತಿಕ ಹಲ್ಲೆ ಆಗಿದೆ, ಅದು ಡಿಸ್ಕಸ್ ಮಾಡೋಣ ಸರ್.
ಸರಿ ಸರ್, ಈಗ ನಿಮ್ಮ ಮೇಲೆ ಹಲ್ಲೆ ಆಯ್ತು ಅಂತ ಹಿರಿಯರು ಸಾರಾ ಗೋವಿಂದ್ ಸರ್ ಮೇಲೆ ಕೂಡ ಹಲ್ಲೆ ಆಗಿದೆ.
ಅವರಲ್ಲೇ ಹಲ್ಲೇ ಆಗಿಲ್ಲ ಸರ್.
ಇಲ್ಲ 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 ಇಲ್ಲ.
ಸರ್ ಸಾರಿ ಸಾರ್,
ಅದೇ ನೋಡಿ, ನೀವು ರಾಂಗ್ ಮೆಸೇಜ್ ಕೊಡೋದು.
ರಾಂಗ್ ಏನಿಲ್ಲ ಸರ್, ನೀವ್ ಹೇಳಿದ್ ರೈಟ್ ಆಗಿದೆ, ನಾವು ರೈಟ್.
ಈಗ ಆಯ್ತು ಸರ್.
ನೀವ್ ಹೇಳಿದ್ದೆ ಫಸ್ಟ್ ಇಂದಾನು ರಾಂಗ್, ರಾಂಗ್ ಅನ್ಸುತ್ತೆ.
ಈಗ
ಯಾರು ನಾವ್ ಯಾರು?
ನಾವು ಕೇಳಿದಾಗೆಲ್ಲ ರಾಂಗ್ ಆನ್ಸರೇ ಬಂದಿದೆ ಅವಾಗಿಂದ.
ಮಾತಾಡಿ ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ಸರ್, ಈಗ ಈಗ ಆಯ್ತು ಸರ್.
ಅಲ್ಲಿ ಕೇಳಿದಾಗ ರಾಂಗ್ ಯಾಕೆ ಅಂತ ತಿಳ್ಕೊತೀವಿ ಅಂತ ಹೇಳ್ಬಿಡ್ತೀನಿ.
ಸರ್
ನಾನು ಕೇಳಿ ಫೋನ್ ಮಾಡಿ ಕೇಳಿದ್ರೆ ಗಣೇಶ್ ಅವರು ಆಲ್ರೆಡಿ ನಮ್ ಜೊತೆಗೆ ಇದ್ದಾರೆ, ಪಾರ್ಟಿಲಿ ಇದಾರೆ ಅಂತ 2:30 ಗಂಟೆಗೆ 27ನೇ ತಾರೀಕು, ಅದೇನು ಮೊನ್ನೆ 2:30 ಗಂಟೆಗೆ ಇಲ್ಲೇ ಇದ್ದಾರೆ ಅಂತೀರ. ಗಣೇಶ್ ಅವರು ಆಲ್ರೆಡಿ ಬೆಂಗಳೂರಿಗೆ ಬಂದಿದ್ದಾರೆ. ಆ ತರ ರಾಂಗ್ ಇನ್ಫಾರ್ಮೇಶನ್ ನಿಮ್ಮಿಂದ ಬಂದಾಗ ನಾವು ಅದನ್ನ ಜಡ್ಜ್ ಮಾಡ್ಬೇಕಾಗತ್ತೆ ಅಷ್ಟೇನೆ.
ಅಲ್ಲ ಸರ್, ಅದಕ್ಕೆ ಕ್ಷಮೆ ಇರಲಿ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ. ಏನು ತಪ್ಪಾಗಿದೆ ಕ್ಷಮಿಸ್ಬಿಡಿ ಸರ್, ದಯವಿಟ್ಟು ಅದು ಒಪ್ಕೊಂತೀನಿ ನಾನು.
ಕ್ಷಮೆ ಪ್ರಶ್ನೆ
ಇಲ್ಲ ಇಲ್ಲ, ಕೇಳ್ತೀನಿ ಸರ್. ಈಗ ಆಗಿದೆ ಸರ್. ಈಗ this is
ನಿಜ, 28 ಬೆಳಗ್ಗೆ ಅವರು
ಈಗ ನಾವೆಲ್ಲ ಟೈಮಲ್ಲಿ ನಿಮ್ಮನ್ನ ಕೇಳಿರಲ್ಲ ಸರ್, ವಿಷಯಗಳು ಪ್ರಾಪರ್ ಆಗಿ
ಸರ್, 29 ಸರ್, 29 ನೈಟ್ ಅಲ್ಲೇ ಇದು ಸರ್.
ನನಗೆ ಗೊತ್ತಿರಂಗೆ
27 ನೈಟ್.
ಸಾರಾ ಗೋವಿಂದ್ ಸರ್ ಕೂಡ ಬಿಡ್ಸಕ್ ಬಂದಿದ್ರು, ಅವ್ರಿಗೂ ಕೂಡ
ಇಲ್ಲ ಇಲ್ಲ ಸರ್, ಈ ವಿಚಾರ
ಸರ್,
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲಿ
ಅದು ನಿಮ್ ಕ್ಲಾರಿಟಿ.
ಅವರೇ ಕ್ಲಾರಿಫೈ ಮಾಡ್ತಾರೆ.
ಒಂದ್ ನಿಮಿಷ.
ಸರಿ ಸರ್.
ಆ ಇನ್ಸಿಡೆಂಟ್ ಆಗೋ ಜಾಗದಲ್ಲಿ ನಾನು ಇರ್ಲೇ ಇಲ್ಲ. ಆಲ್ರೆಡಿ ನಾನು ಬಂದು ಮಲಗ್ಬಿಟ್ಟಿದ್ದೆ.
ಅದೇ ಅದು ನಿಮ್ ಕ್ಲಾರಿಟಿ ಸರ್, ನಮಗ್ ಗೊತ್ತಿರೋದು ನಾವು ಕೇಳ್ತೀವಿ.
ನಾನು ಆ ಜಾಗದಲ್ಲಿ ಇರ್ಲಿಲ್ಲ, ಯಾಕಂದ್ರೆ ಆ ವಿಷಯ ನಾನು ಮಾತಾಡಲ್ಲ. ಆ ಮನುಷ್ಯನ ಬಗ್ಗೆ ಮಾತಾಡ್ತೀನಿ ಆಮೇಲೆ. ಬಟ್ ಆ ಜಾಗದಲ್ಲಿ ನಾನು ಇರ್ಲೇ ಇಲ್ಲ, ನಾನು ಆಲ್ರೆಡಿ ಬಂದ್ಬಿಟ್ಟಿದ್ದೆ ಊಟ ಮಾಡ್ಕೊಂಡು.
ಮಾಹಿತಿ ಪ್ರಕಾರ ನಾವು ಕೇಳಿರೋ ಮಾಹಿತಿ ಪ್ರಕಾರ ಸುರೇಶ್ ಸರ್ಗೂ ಕೂಡ ಒಂದು ಏಟ್ ಬಿದ್ದಿದೆ.
ಅದು ಹೋಗೋದು ಬೇಡ.
ಬಿದ್ದಿದೆ. ಅವ್ರಿಗೆ ಬಿದ್ದಿದೆ.
ಅಲ್ಲ ಸರ್, ನಾವು ಕೇಳಿರೋ ಮಾಹಿತಿ ಪ್ರಕಾರ ಸುರೇಶ್ ಸರ್ಗೂ ಕೂಡ ಏಟ್ ಬಿದ್ದಿದೆ ಅಂತ. ಅದಾದ್ರು, ಸರಿ.
ಅದು ನಿಜ, ಏಟ್ ಬಿದ್ದು ನಿಜ ಸರ್.
ಮತ್ತೆ?
ಏಟ್ ಸ್ವಲ್ಪ ಏಟ್ ಬಿತ್ತು, ಸ್ವಲ್ಪ ನಮಗೆ ಮೇನೇರು ಅದು ಕೇಳಕ್ ಹೋಗಿಲ್ಲ.
ಬಚಾವಾದ್ರು.
ವೈಯಕ್ತಿಕ ಜಗಳನ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ
ಇಂಡಸ್ಟ್ರಿ ಸಂಬಂಧಪಟ್ಟ ಜಗಳನೇ ಅಲ್ಲ ಸರ್ ಅದು. ಇಂಡಸ್ಟ್ರಿ ಮಾತುಕತೆ ನಾವು ಏನೂ ಆಡಿಲ್ಲ, ಬೈಲಾ ಚರ್ಚೆ ಆಗಿಲ್ಲ, ಇನ್ಯಾವ ಥರ ಮಾತುಕತೆ ನಾವು ಆಡಿಲ್ಲ.
ಆ ವಿಚಾರವಾಗಿ ಮತ್ತೆ ಚೇಂಬರ್ ಅಲ್ಲಿ ಯಾಕೆ ಸರ್ ಇವತ್ತು ಇದಕ್ಕೆ ಕ್ಲಾರಿಟಿ ಕೊಡ್ತಾ ಇರುವಂತದ್ದು? ವೈಯಕ್ತಿಕ ಜಗಳಕ್ಕೆ ಚೇಂಬರ್ ನಲ್ಲಿ ಕ್ಲಾರಿಟಿ ಕೊಡುವಂತ ಅನಿವಾರ್ಯ ಏನಿತ್ತು
ಸರ್? ನೀವು ಮೀಟಿಂಗ್ ಕರಿಬೇಕು ಅಂತ ಹೇಳ್ಬೇಕು, ಪತ್ರಿಕೆ ಎಲ್ಲಿ ಕರಿಬೇಕಾಗಿತ್ತು ಸರ್ ನಿಮಗೆ? ಎಲ್ಲಿ ಕರಿಬೇಕಾಯ್ತು ಹೇಳಿ ಮೀಟಿಂಗ್?
ಫಿಲ್ಮ್ ಚೇಂಬರ್ ನಲ್ಲಿ ಕ್ಲಾರಿಟಿ ಕೊಡ್ಬೇಕಾದಂತ ಅನಿವಾರ್ಯ ಏನಿತ್ತು?
ಸರ್ ವಾಣಿಜ್ಯ ಮಂಡಳಿಯಲ್ಲಿ ನಾವು ಇಲ್ಲಿಂದ EC ಮೀಟಿಂಗ್ನ ಕಾರಣಾಂತರ ಕ್ಯಾನ್ಸಲ್ ಮಾಡಿದ್ವಿ, ಹೋದ್ಮೇಲೆ ಕ್ಯಾನ್ಸಲ್ ಮಾಡಿದ್ವಿ ಅಂತ ಮಾಡ್ಕೊಳ್ಳಿ.
ಹೋಗಿದ್ರಿ ನೀವು, ಗೋವಾದಲ್ಲಿ EC meeting ಮಾಡಬೇಕು ಅಂತ ಎಲ್ಲಿ ಸರ್ ಬೈಲಾದಲ್ಲಿ?
ಇಲ್ಲ, ಅದು ಕ್ಯಾನ್ಸಲ್.
ನೀವ್ಯಾಕೆ ಮಾತಾಡ್ತೀರಾ ಸರ್?
Suresh sir,
ಅಲ್ಲ, ಬೈಲಾ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ?
ಸರ್ ಈಗ
sir, ಈಗ ಬೈಲಾ ತಿದ್ದುಪಡಿ ವಿಚಾರ
ನಿಮ್ಗೇನ್ ಬೇಕು ಅಷ್ಟೇ ಪ್ರಶ್ನೆ ಕೇಳಿ, ಬೈಲಾ ಬಗ್ಗೆ ಮಾತಾಡ್ಬೇಡಿ ನೀವು.
ಇಲ್ಲ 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 ಸರ್, ಸರ್ ಈಗ ಸರ್
ಯಾಕಂದ್ರೆ ಮಾತಾಡ್ಬೇಕು ಯಾಕಂದ್ರೆ ನೀವು
ಬೈಲಾ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಮತ್ತೆ ಯಾರು ಮಾತಾಡ್ಬೇಕು?
ಸರ್, ಬೈಲಾ ತಿದ್ದುಪಡಿ ವಿಚಾರಕ್ಕೆ ಆ ವ್ಯಕ್ತಿ ನಿಮ್ಮ ಮೇಲೆ ಮಾತು ಅಂತ ಹೇಳಿದ್ದಾರೆ.
ಮಾಧ್ಯಮಗಳು ಪ್ರಶ್ನೆ ಮಾಡ್ಬೇಕು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಾನು ಮಾತಾಡ್ತೀನಿ ಸರ್, ಆನ್ಸರ್ ಮಾಡ್ತೀನಿ ಬಿಡಿ ಸರ್.
ಸರ್, ಬೈಲಾ ತಿದ್ದುಪಡಿ ಯಾಕೆ ಬೇಕು ಸರ್ ಹಾಗಾದ್ರೆ?
ಒಂದ್ ನಿಮಿಷ ಸರ್, ಮಾತಾಡಕ್ ಬಿಡ್ರಿ,
ಬೈಲಾ ತಿದ್ದುಪಡಿ ಯಾಕೆ ಬೇಕು?
ಸರ್ ಈಗ ಮಾತಾಡ.
ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ.
ಅವ್ರ ಆರೋಪ ಮಾಡ್ತಾರೆ ಮುಸ್ರಿ ಸರ್, ಒಂದೇ ನಿಮಿಷ. ಅವ್ರ ಆರೋಪ ಮಾಡ್ತಿರ್ತಕ್ಕಂಥದ್ದು ಇಷ್ಟೇನೆ, ಚೇಂಬರ್ಗೆ ಯಾರು ಹೊಸಬರು ಬರಬಾರ್ದು, ಅದಕ್ಕೋಸ್ಕರ ಬೈಲಾ ತಿದ್ದುಪಡಿ ಮಾಡ್ತಾ ಇದಾರೆ ಅನ್ನೋಂಥದ್ದು ಅವರ ಆರೋಪ.
ಏನು?
ಒಂದ್ ವಿಷಯ, ಒಂದ್ ನಿಮಿಷ ಆಯ್ತಾ? ಅಂತ ಪ್ರಶ್ನೆ ಅವರಿಂದ ಬಂದಾಗ ನಾವು ಅದನ್ನ ಕೇಳಬಾರ್ದು ಅನ್ನುವಂಥದ್ದು ಎಷ್ಟು?
ನಾನ್ ಕೇಳ್ತಿರೋದು ಇಷ್ಟೇ ಸರ್.
ಮತ್ ಬೈಲಾ ತಿದ್ದುಪಡಿ ನಿಮ್ಗೆ ಯಾಕೆ ಅಂದ್ರೆ?
ಅದೇ ಇರಿ ಸರ್, ನಾನು ಹೇಳೋದು ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾ ಬೇಡವಾ? ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾ ಬೇಡವಾ?
ಏ ಇಲ್ಲ, ಒಂದು ನಿಮಿಷ
ಎಲ್ಲ ನೀವೇ ಮಾತಾಡ್ತಾ ಇದ್ರೆ ನಾವೇನ್ ಮಾತಾಡ್ಬೇಕು?
ಸರ್. ಈಗ ಸರ್ ಸರ್ ಈಗ ಒಂದು ನಿಮಿಷ, ಒಂದು ನಿಮಿಷ
ಆನ್ಸರ್ ಮಾಡೋರ್ಗು ತಡೀರಿ ಸ್ವಲ್ಪ, ಇರ್ರಿ. ನಿಮ್ಗೂ ಸ್ವಲ್ಪ ಸ್ವಲ್ಪ ಇರಿ ಸರ್, ಪೇಷನ್ಸ್ ಇಂದ ನೀವು ಇರಿ, ನಾನು ಮಾತಾಡ್ತಾ ಇದ್ದೀನಿ ಈಗ.
ದಯವಿಟ್ಟು ರೆಸ್ಪೆಕ್ಟ್ ಕೊಡಿ, ಮಾಧ್ಯಮಗಳಿಗೆ ರೆಸ್ಪೆಕ್ಟ್ ಕೊಡಿ.
ಸರ್.
ದಯವಿಟ್ಟು ಮಾಧ್ಯಮಗಳಿಗೆ ರೆಸ್ಪೆಕ್ಟ್ ಕೊಡಿ.
ಇಷ್ಟು ವರ್ಷ ಕೊಟ್ಟಿದ್ದೀವಿ ಸರ್, ಈಗಲೂ ಕೊಡ್ತಾ ಇದ್ದೀವಿ.
ಪ್ರಶ್ನೆ ಮಾಡಕ್ ನೀವ್ಯಾರು ಅಂತ ಕೇಳ್ಬೇಡಿ.
ಸರ್.
ನೀವು ಮಾಡ್ತಾ ಇರೋದು ತಪ್ಪು, ನೀವು ಮಾಡ್ತಿರೋದು ತಪ್ಪು.
ಸ್ವಲ್ಪ
ಪ್ರಶ್ನೆ ಮಾಡೋದಕ್ಕೆ ನೀವ್ಯಾರು ಅಂತ ಕೇಳ್ತಿರಲ್ಲ.
ಇಲ್ಲ.
ಸರ್, ಈಗ ನೀವು ಮಾತಾಡಕ್ಕೆ ಬಿಟ್ಟು
ಇಲ್ಲ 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 ಇಲ್ಲ, ಮಾತಾಡಿ ಸರ್.
ನೀವು ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ ಏನ್ ಆನ್ಸರ್ ಮಾಡೋದು?
ಸರ್ ಈಗ ಸರ್ ಈಗ ಅವರು ಆ ಥರ ಏನಾದ್ರು ಇದ್ರೆ ನಾನೇ ಕ್ಷಮೆ ಕೇಳಿದೆ. ಅವ್ರು ಹಂಗೆ ಹೇಳಿಲ್ಲ ಸರ್, ಇದ್ರ ಬಗ್ಗೆ ಹೇಳಕ್ ಬಂದ್ರು ಹೊರತು. ಸರ್, ನಿಮ್ಗೆ ಎಲ್ಲ ಅಧಿಕಾರ ಇದೆ ಸರ್. ನೀವು ಹೇಳೋ ಕೇಳೋ ಒಂದೊಂದು ಪ್ರಶ್ನೆಗೂ ಎಲ್ಲ ಅಧಿಕಾರ ಇದೆ. ಪತ್ರಿಕೋದ್ಯಮಕ್ಕೆ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅದಕ್ಕೆ ನಾನು ಗೌರವ ಕೊಡ್ತೀನಿ ಸರ್. ಡ್ಯೂ ರೆಸ್ಪೆಕ್ಟ್ ಹೇಳ್ತೀನಿ ಸರ್. ಏನೋ ಮನಸ್ಸು ನೋವು ಕ್ಷಮಿಸ್ಬಿಡಿ ಸರ್. ಯಾವತ್ತಾಗಿದ್ದು ಚರ್ಚೆ ಆಗಿರಲಿಲ್ಲ, ಅದ್ರ ಬಗ್ಗೆ ಒಂದು ನಿಮಿಷ ಮಾತಾಡ್ತಾರೆ ಸರ್. ಸಮಾಧಾನ ಆಗ್ಬಿಡಿ ಸರ್, ಏನು ಹೇಳ್ಬಿಡಿ ಪ್ಲೀಸ್ ಟೆಲ್.
ಸರ್, ಈಗ ರಥಾವರ ಮಂಜು ಅವ್ರ ಪರಿಸ್ಥಿತಿ ಹೆಂಗಿದೆ ಸರ್? ಯಾಕೆ ಬಂದಿಲ್ಲ, ಏನಾಗಿದೆ ಅಂತ?
ಸರ್, ಅವ್ರು ಹಾಸ್ಪಿಟಲೈಸೇಷನ್ ಆಗಿದ್ರು, ಬೆಂಗಳೂರಿಗೆ ಬಂದಿದ್ದಾರೆ ಅವರು ಸಾಯಂಕಾಲ. ಯಾವತ್ತು?
ಇವತ್ತು.
ಎಲ್ಲಿಗೆ? ಹಾಂ.
ಸರ್, ಇವತ್ತು ಅವರು ಸತೀಶ್ ಅವ್ರನ್ನ ಏನು ಕರೆಸಿಲ್ಲ ಸರ್.
ಸರ್, ಅದಲ್ಲಿ
ಪಕ್ಕ ನೋಡಿದ್ರ
ಸರ್, ಈಗ
ಸತೀಶ್ ಆರ್ಯ ಅವ್ರನ್ನ ಏನು ಕರೆಸಿಲ್ಲ ಸರ್ ಇವತ್ತು?
ಸತೀಶ್ ಅವ್ರು ಅವ್ರಿಗೇನಾದ್ರು ಮಾತಾಡ್ಸಿ ಯಾರು ಹಿರಿಯರು ಕರ್ಸುವಂತ ಶಕ್ತಿ
ಅವ್ರನ್ನ ಏನು ಕರೆಸಿಲ್ಲ ಇವತ್ತು?
ನಾವು ಈಗ ಸರ್ ನಿಮ್ಮ ಪತ್ರಿಕೆ ಆದ್ಮೇಲೆ ಮಾತಾಡ್ತೀವಿ ಸರ್. ನಾವೇನು ತಗೋಬೇಕು, ಕಾನೂನು ಪ್ರಕಾರ ಆಕ್ಷನ್ ತಗೊಂಡ್ಬಿಟ್ಟು ಆಮೇಲೆ
ಗಣೇಶ್ ಸರ್ ಬಂದಿದ್ದಾರೆ, ಅವರೊಬ್ರು ಹಾಸ್ಪಿಟಲೈಸೇಷನ್ ಆಗಿದ್ದಾರೆ, ಅವ್ರನ್ನೂ ಕರೆಸ್ಬೋದಾಗಿತ್ತು
ಸತೀಶ್ ಸರ್, ದಯಮಾಡಿ ಒಂದೇ ಒಂದು ನಿಮಿಷ.
ಸರ್ ಈಗ
ನೀವ್ ಹೇಳಿದ್ ಮಾತ್ರ ನಾವು ಕೇಳ್ಬೇಕು, ಸತೀಶ್ ಅವ್ರದ್ದು ನಮ್ಗೆ ಗೊತ್ತಾಗಲ್ಲ.
Sir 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 madam madam madam
Madam, Satish ಅವ್ರದ್ದು ನಿನ್ನೆಯಿಂದ ಒಂದ್ ಸೈಡ್ ಆಗಿ ಬರ್ತಾ ಇದೆ.
ಯಾಕೆ ಅಂದ್ರೆ ಅವ್ರು ನಿನ್ನೆ ನಮ್ಮ ಹತ್ರ ಮಾತಾಡುವಾಗ ಸರ್ ಆ ಘಟನೆನೇ ಸುಳ್ಳು ಅಂತ ಹೇಳ್ತಾರೆ. ಮತ್ತೆ ಆ ರೀತಿ ಅವ್ರು ವಾದ ಮಾಡುವಾಗ ಅವ್ರನ್ನು ಕರ್ಸಿ ನೆಟ್ ಕ್ಲಾರಿಟಿ ಕೊಟ್ಟರೆ ಚೆನ್ನಾಗಿರೋದು. ಆ ಘಟನೆನೇ ಸುಳ್ಳು ಅಂತ ನಮ್ಮ ಹತ್ರ ರೆಕಾರ್ಡ್
ಸರ್, ಒಂಚೂರು ಅವಕಾಶ ಕೊಡಿ ಮೇಡಮ್. ಮೇಡಮ್, ನಮಗೆ ಇದು ಮೊದಲನೇ ಬಾರಿ ಹೇಳ್ತಿಕೆ ತಾವು ಹೇಳೋ ಕ್ವಶನ್ಗಳು ಎಲ್ಲ ಕರೆಕ್ಟ್ ಆಗಿದೆ. ನಮಗೊಂದು ಅವಕಾಶ ಕೊಡಿ, 3-4 ಡೇಸ್ ಎಲ್ಲ ಫೂಟೇಜ್ ತಂದು ಕೊಡ್ತೀನಿ ನಿಮಗೆ. They are agree to give footage madam. ಈಗ ನಾವೇನು ಹೇಳಿದ್ರು ಸತ್ಯಾಸತ್ಯತೆಗಳು ಗೊತ್ತಾಗಲ್ಲ. ಆ ಫೂಟೇಜ್ ತರುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ. ಮೊನ್ನೆನೇ ಯಾರು ಪೊಲೀಸ್ ಇರಿ ಸರ್, ಅದು ನೋಡಿದ ಮೇಲೆ ನಿಮಗೆ ಯಾರು ಏನು ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ.
ಆಯ್ತು ಸರ್, ಒಂದ್
ಇಲ್ಲ ಇಲ್ಲ, ನಡೆದಿದ್ದು ಸತ್ಯ.
ಆಯ್ತು.
ಮಾಡಕ್ಕೆ ಕರ್ನಾಟಕ ನೆಲ ಬಿಟ್ಟು ಆಚೆ ಯಾಕೆ ಹೋಗ್ತೀರಾ?
ಸರ್, ಈಗ ಬಹಳಷ್ಟು ಬಾರಿ ನಮ್ಮ ಗುಜರಾತ್ಗೂ ಹೋಗಿದ್ವಿ ನಾವೆಲ್ಲ ಲಾಸ್ಟ್ ಒಂದ್ಸಲ.
ಅದೇ ಯಾಕೆ ಅಂತ ಅವಶ್ಯಕತೆ ಏನಿದೆ?
ಹೇಳಿ, ಗುಜರಾತ್ ಗೌರ್ಮೆಂಟ್ ಕರೆದು ಸರ್.
ಅಲ್ಲ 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 ಅಲ್ಲ, ದಯವಿಟ್ಟು ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಹೊರಗಡೆ ಹೋಗೋ ಅವಶ್ಯಕತೆ ಏನಿತ್ತು ಅಂತ ನೀವು ಪ್ರಶ್ನೆ ಮಾಡಬೇಡಿ. ಅದು ಪ್ಲೀಸ್, ನಾನು ರಿಕ್ವೆಸ್ಟ್ ಅದು.
ಅಲ್ಲ ಸರ್, ಇಂಥ ಸಮಯದಲ್ಲಿ
ಅದನ್ನ ವೈಯಕ್ತಿಕ ವಿಚಾರಗಳನ್ನ ಕೇಳೋದಕ್ಕೆ ಇದಿಲ್ಲ. ದಯವಿಟ್ಟು
ಚೇಂಬರ್ ಸಂಬಂಧಪಟ್ಟಿದ್ದಲ್ಲ.
ಅದೊಂದು ಬೇಡ.
ಚೇಂಬರ್ಗೆ ಸಂಬಂಧಪಟ್ಟಿದ್ದಲ್ಲ ಅದು. ಅಲ್ಲಲ್ಲ.
ಸರ್, ಈಗ ಸರ್ ಒಂದು ನಿಮಿಷ ವೆಂಕಟೇಶ್.
ಹೇಳ್ತೇನಲ್ಲ.
ಮಂಜು ಹೇಳ್ತೀನಿ ಬಿಡಿ ಸರ್.
ಮಂಜು, ಮಂಜು ಹೇಳ್ತಾರೆ, ಡೀಟೇಲ್ ಆಗಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸರ್, ಈಗ ಒಂದು ಕೆಲಸ ಮಾಡಿ ಸರ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇನ್ನೊಂದು ಸೆಕೆಂಡ್. ಇದು ವೈಯಕ್ತಿಕ ವಿಚಾರನಾ? ನಾವು ಕವರ್ ಮಾಡಕ್ ಬಂದಿರೋದು ವೈಯಕ್ತಿಕ ವಿಚಾರ.
ಇಲ್ಲ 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 ಸರ್, ನಾನು ಫಸ್ಟ್ ಹೇಳ್ದಲ್ಲ ಸರ್, ನಿಮ್ಮ ಬಗ್ಗೆ ನೀವು ತೋರಿಸೋ ಕಾಳಜಿ ಗೌರವ ತುಂಬ ತಲೆ ಬಾಗಿಸ್ತೀನಿ, ತುಂಬ ಗೌರವ ಇದೆ, ತುಂಬ ಒಳ್ಳೆ.
ವೈಯಕ್ತಿಕ ವಿಚಾರ ಆದ್ರೆ
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ಕ್ವಶನ್ ಮಾಡ್ಬಿಡಿ ಪ್ಲೀಸ್, ನಾನು ಉತ್ತರ ಕೊಡ್ತೀನಿ ಸರ್. ಈಗ ಪರ್ಸನಲ್ ಇಲ್ಲ ಸರ್.
ಫಸ್ಟ್ ಆಫ್ ಆಲ್ ನೀವು ಹೋಗಿರೋದು ವೈಯಕ್ತಿಕ.
This is not personal.
ಇದು ನಿಮ್ ನಿಮ್ಮ ಮನೆ ವಿಚಾರಗಳು, ನಿಮ್ ನಿಮ್ಮ ಕುಟುಂಬದ ವಿಚಾರಗಳು. ನಮ್ಮನ್ನ ಯಾಕೆ ತಂದಿಲ್ ಕೂರಿಸ್ತೀರಿ? ನಮಗೂ ಕೆಲಸಗಳಿದಾವೆ.
ನೀವೆಲ್ಲ
ಸರ್, ಈಗ ಒಂದು
ಸರ್, ಈಗ ಮಾತಾಡ್ತೀನಿ ಬಿಡಿ ಸರ್.
ಸರ್, ಈಗ
ಈಗ ಇದು ನಾನು ಉತ್ತರ ಕೊಡ್ತೀನಿ ಸರ್. ಮೀಡಿಯಾದಲ್ಲಿ ಬಂದ ಮೇಲೆ ನಮ್ಮ ಜವಾಬ್ದಾರಿ. ನಾನು ಕೇಳಿದೆಲ್ಲ ನೀವೆಲ್ಲ ಫೋನ್ ಮಾಡಿದಾಗ ನಾನು ಇಲ್ಲಿ ಬಂದು ಮೀಟಿಂಗ್ ಕರ್ತೀನಿ ಅಂತ ಹೇಳಿದೆ. ಅವತ್ತು ನನಗೆ ಮೈಂಡ್ ನನಗೆ ಕೆಟ್ಟೋಗ್ಬಿಡಿ ಸರ್.
ಸರ್, ಒಂದೇ ಒಂದು ಪ್ರಶ್ನೆ, ನನ್ನ ಒಂದು ಪ್ರಶ್ನೆಗೆ ಉತ್ತರ ಬೇಕು. ಇದು ವೈಯಕ್ತಿಕನ ಮಾಧ್ಯಮಗಳಿಗೆ ನೀವು ಕರೆದು ಕೊಡ್ತಾ ಇರೋದ?
ಇಲ್ಲ, ವೈಯಕ್ತಿಕ ಅಲ್ಲ ಸರ್.
ನೀವು ನೀವು ಕುಡ್ದಾಡ್ಕೊಂಡು ಜಗಳ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗಿ ಏನೇನೋ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನೆಲ್ಲ ಯಾಕೆ ಕರೀತೀರಾ ಸರ್?
ಸರ್, ಫಸ್ಟು ನಮ್ಮ ಮಿಸ್ಟೇಕ್ ಆಗಿರೋದು ಇಲ್ಲ ಇಲ್ಲ ಇಲ್ಲ, ವೈಯಕ್ತಿಕ.
ಇದು ವೈಯಕ್ತಿಕ. ವೈಯಕ್ತಿಕ ಅಂತ ಹೇಳ್ಬೇಡಿ.
ಸರ್ ಸರ್ ಸರ್, ಗುರುಗಳೇ ಗುರುಗಳೇ, ಒಂದೇ ನಿಮಿಷ. ನಾವೆಲ್ಲ ಅಲ್ಲಿ ಗೋವಾದಲ್ಲಿ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಬಂದು ಅದನ್ನ ಮಾಧ್ಯಮದ ಮುಂದೆ ಪ್ರಚಾರ ಪಡಿಸಿದವರು ಯಾರು ಸರ್? ಸೊ ಆ ಒಂದು ವಿಚಾರಕ್ಕೆ ಅಧ್ಯಕ್ಷರಾದಿಯಾಗಿ ನನಗೂ ಆದಿಯಾಗಿ ಸುಮಾರು ನೀವು ಮಾಧ್ಯಮದ ಸ್ನೇಹಿತರದ್ದು ಫೋನ್ ಬಂತು ಸರ್. ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಕ್ಕೋಸ್ಕರ ಕರೆದಿರೋದನ್ನೇ ವಿನಃ ಇನ್ನು ಯಾವುದೇ ಮಾಧ್ಯಮ ಸ್ವಂತದ್ದು ಅಥವಾ ವಾಣಿಜ್ಯ ಮಂಡಳಿದು ಅಂತ ಅಲ್ಲ ಸರ್. ದಯಮಾಡಿ, ಯಾಕೆಂದ್ರೆ ಅವರು ಅಲ್ಲಲ್ಲ, ಅವ್ರು ಮಾಡುವ ಆರೋಪಗಳಿಗೆ
ನಿಮ್ಗೂ ಗೊತ್ತು. ಆದ್ರೆ ಇದು ವೈಯಕ್ತಿಕ ಅಂತಿದ್ರಲ್ಲ, how it is ವೈಯಕ್ತಿಕ ಅಂತ ನಾನು ಕೇಳ್ತಾ ಇರೋದು.
ವೈಯಕ್ತಿಕ ಅಲ್ಲ ಬಾಸ್, ವೈಯಕ್ತಿಕ ಅಲ್ಲ.
ಈ ಪದನ ಇಬ್ಬರು ಮೆನ್ಷನ್ ಮಾಡಿದ್ರು.
ಅಲ್ಲ, ಒಂದ್ ಸೆಕೆಂಡ್. ಅಲ್ಲಿಂದ ಬಂದಾದ ಮೇಲೆ ಇಲ್ಲಿ ನಡೆದಂತ ವಿದ್ಯಮಾನಗಳಿದ್ದಾವಲ್ಲ, ಆ ವಿದ್ಯಮಾನಗಳನ್ನ ಅವಲೋಕಿಸಿ ನಾವು ಸುಮ್ಮನಾದಲ್ಲಿ ಮೌನಂ ಸಮ್ಮತ ಲಕ್ಷಣ ಅಲ್ವಾ ಸರ್?
ಸರ್, ಇಬ್ಬರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ, ಇಲ್ಲಿವರೆಗೂ ಒಂದು ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ. ಏನ್ ಸರ್ ಇದು ಅರ್ಥ?
ಸರ್, ಈಗ
film chamber ಏನ್ ನಡೀತಾ ಇದೆ? ಇಂಡಸ್ಟ್ರಿಯ ಬೋರ್ಡ್ ಇದು ಏನ್ ನಡೀತಾ ಇದೆ ಇಲ್ಲಿ?
ಇದೆ.